Hi friends, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಹೇರ್ ಪ್ಯಾಕನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪ್ಯಾಕನ್ನು ಬರೀ ಒಂದೇ ಸಾರಿ ನಿಮ್ಮ ಕೂದಲಿಗೆ ನೀವು ಹಚ್ಕೊಳ್ಳೋದ್ರಿಂದ 70% ಕೂದಲು ಉದುರುವಂಥ ಸಮಸ್ಯೆ ದೂರ ಆಗ್ತಾ ಬರುತ್ತೆ. ರೆಗ್ಯುಲರ್ ಆಗಿ ಬಳಸ್ಕೊಳ್ಳೋದ್ರಿಂದ ಒಂದು ಕೂದಲು ಸಹ ಉದುರೋದಿಲ್ಲ. ಹಾಗೆ ಸ್ಕ್ಯಾಲ್ಪಲ್ಲೇ ಡ್ಯಾಂಡ್ರಫ್ ಆಗೋದು, ತುರಿಕೆ ಆಗೋದು, ಕೂದಲು ಉದುರೋದು, ಬಿಳಿ ಕೂದಲಿನ ಸಮಸ್ಯೆ ಎಲ್ಲವೂ ಕೂಡ ಫಿಕ್ಸ್ ಮಾಡಲಿಕ್ಕೆ ಈ ಹೇರ್ ಪ್ಯಾಕ್ ನಮಗೆ ಬಹಳ ಒಳ್ಳೆಯದಾಗಿರುತ್ತೆ. ಬನ್ನಿ, ಈ ಹೇರ್ ಪ್ಯಾಕನ್ನು ಯಾವ ರೀತಿ ತಯಾರಿಸ್ಕೊಂಡು ಅಪ್ಲೈ ಮಾಡ್ಬೋದು ಎಂಬುದನ್ನು ನೋಡಿ. ಮೊದಲನೇದಾಗಿ ನಾನು ಮೆಂತ್ಯ ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಸ್ವಲ್ಪ ಹಳದಿ ಕಲರಲ್ಲಿ ಟರ್ನ್ ಆಗಿರುತ್ತೆ. ಅಂತಹ ಎಲೆಗಳನ್ನು ಕೂಡ ನೀವು ಬಳಸ್ಕೊಳ್ಬಹುದು. ಇಂತಹ ಎಲೆಗಳನ್ನು ನಾವು ಪಲ್ಯಗಳಿಗೆ ಬಳಸ್ಕೊಳ್ಳೋದಿಲ್ಲ, ಎಸಿತೇವೆ. ಅದನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಬಳಕೆ ಮಾಡ್ಕೊಳ್ಬಹುದು. ತುಂಬ ಜನರು ಎಲೆನಷ್ಟೇ ಬಳಸ್ಕೊಂಡು ದಂಟೆಲ್ಲ ಬೀಸಾಡ್ತಾರೆ. ಸೊ ಆ ದಂಟನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ನೀವು ಕೂದಲಿಗೆ ಹೇರ್ ಪ್ಯಾಕಾಗಿ ಬಳಸ್ಕೊಳ್ಬಹುದು. ಸೊ ಒಂದು ಹಿಡಿಯಷ್ಟು ಅಥವಾ ಒಂದು ಮುಷ್ಟಿಯಷ್ಟು ಈ ಮೆಂತ್ಯ ಸೊಪ್ಪನ್ನು ಬಳಕೆ ಮಾಡ್ತಾ ಇದ್ದೀನಿ. ಸೊ ಈ ಮೆಂತ್ಯ ಸೊಪ್ಪನ್ನು ಬಳಸ್ಕೊಳ್ಳೋದ್ರಿಂದ ನಮ್ಮ ಕೂದಲಿಗೆ ತಂಪು ಕೊಡೋದರ ಜೊತೆಗೆ ಈಚಿಂಗ್ ಆಗೋದು ಕಡಿಮೆ ಆಗುತ್ತೆ. ನೀವು ಮೆಂತ್ಯ ಕಾಳನ್ನು ಕೂಡ ಬಳಕೆ ಮಾಡ್ಕೊಳ್ಬಹುದು. ಮೆಂತ್ಯ ಕಾಳು ರಾತ್ರಿ ನೆನೆಸಿ ಬಳಕೆ ಮಾಡ್ಕೊಳ್ಬಹುದು. ಬಿಳಿ ಕೂದಲಾಗ್ತಾ ಇದ್ದರೆ ಅದನ್ನು ಕಪ್ಪಾಗಿ ಟರ್ನ್ ಮಾಡಲಿಕ್ಕೂ ಸಹ ಈ ಮೆಂತ್ಯ ಕಾಳು ಅಥವಾ ಮೆಂತ್ಯ ಸೊಪ್ಪು ನಮಗೆ ಭಾಳ ಒಳ್ಳೆಯದಾಗಿರುತ್ತೆ. ಸೊ ನೆಕ್ಸ್ಟ್ ನಾನು ದಾಸವಾಳದ ಎಲೆಗಳನ್ನು ತೆಗೆದುಕೊಂಡಿದ್ದೀನಿ, 8ರಿಂದ 10. ಇದು ಕೂಡ ಬಿಳಿ ಕೂದಲನ್ನು ಕಪ್ಪು ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ಕೂದಲು ಉದುರದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಇದು ಒಂದು ಕೂದಲು ಕೂಡ ಉದುರಕ್ಕೆ ಬಿಡೋದಿಲ್ಲ. ಹಾಗೆ ಕರಿಬೇವಿನ ಸೊಪ್ಪನ್ನು ತೆಗೆದುಕೊಳ್ಳಿ. ಇದನ್ನು ನೀವು ಒಗ್ಗರಣೆಗೆ ಬಳಸ್ಕೊಳ್ತೀರಾ. ಇದನ್ನು ಬಳಸ್ಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಸಮಸ್ಯೆ ದೂರ ಆಗುತ್ತೆ. ಹಾಗೆ ಬಿಳಿ ಕೂದಲು ಇದ್ದರೆ ಅದನ್ನು ಕಪ್ಪು ಮಾಡುತ್ತೆ. ಕೂದಲು ಉದುರೋದು, ಸ್ಪ್ಲಿಟರ್ ಆಗೋದು, ಕೂದಲು ಬೆಳೆದೇ ಇರುವಂಥ ಸಮಸ್ಯೆ ಕೂಡ ದೂರ ಆಗುತ್ತೆ. ಸೊ ಇವಾಗ ಇವನ್ನೆಲ್ಲವನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೂ ಕೆಲವೊಂದು ವಸ್ತುಗಳನ್ನು ಸೇರಿಸ್ಕೊಳ್ಳೋಣ. ಈ ಎಲೆಗಳ ಜೊತೆಗೆ ಆಮ್ಲ, ರೀಟಾ, ಶೀಗೆಕಾಯಿ ಪುಡಿಯನ್ನು ಕೂಡ ಸೇರಿಸ್ಕೊಳ್ಳೋಣ. 1ರಿಂದ 2 ಚಮಚದಷ್ಟು. ಎಲ್ಲ ಮಿಕ್ಸ್ ಆಗಿರುವಂತಹ ಪುಡಿ ನನ್ನ ಹತ್ರ ಇರೋದ್ರಿಂದ ನಾನು 1ರಿಂದ 2 ಚಮಚದಷ್ಟು ಬಳಸ್ತಾ ಇದ್ದೀನಿ. ನೀವು ಸಪ್ರೇಟ್ ಸಪ್ರೇಟಾಗಿ ಯೂಸ್ ಮಾಡೋದಾದರೆ ಒಂದೊಂದು ಚಮಚದಷ್ಟು ಬಳಕೆ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ 1ರಿಂದ 1.5 ಚಮಚದಷ್ಟು ದಾಸವಾಳ ಹೂವಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ದಾಸವಾಳ ಹೂ ಸಿಕ್ಕಿದರೆ ಅದನ್ನು ಕೂಡ ನೀವು ಬಳಕೆ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಬ್ರಾಹ್ಮಿ ಪುಡಿಯನ್ನು ಬಳಸ್ಕೊಳ್ತಾ ಇದ್ದೀನಿ 1 ಚಮಚದಷ್ಟು. ಈ ಬ್ರಾಹ್ಮಿ ಪುಡಿ ಕೂಡ ಅಷ್ಟೇ ನಮ್ಮ ಬಿಳಿಯಾಗಿರುವಂಥ ಕೂದಲನ್ನು ಕಪ್ಪಾಗಿ ಟರ್ನ್ ಮಾಡಲಿಕ್ಕೆ ಭಾಳ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟ್ ಅಲೋವೆರಾ ಜೆಲ್ಲನ್ನು ಸೇರಿಸ್ಕೊಳ್ಳೋಣ 1 ಚಮಚದಷ್ಟು. ಸೊ ಇವಾಗ ಇದರಲ್ಲಿ ನಾವು ಯೂಸ್ ಮಾಡಿರುವಂಥ ಎಲ್ಲ ವಸ್ತುಗಳು ಸಹ ನಮ್ಮ ಕೂದಲಿಗೆ ಪೋಷಣೆಯನ್ನು ಕೊಡುವುದರ ಜೊತೆಗೆ ಕೂದಲನ್ನು ಉದ್ದ ಬೆಳೆಸುತ್ತೆ. ಹಾಗೆ ಕೂದಲು ಉದುರದೇ ಇರುವ ಹಾಗೆ ನೋಡ್ಕೊಳ್ಳುತ್ತೆ. ಮತ್ತು ಬಿಳಿ ಕೂದಲಿನ ಸಮಸ್ಯೆ ಕೂಡ ದೂರ ಆಗಿಬಿಟ್ಟು ಕೂದಲು ಸೊಂಪಾಗಿ ಕಪ್ಪಾಗಿ ಬೆಳೆಯುತ್ತೆ. ಇವಾಗ ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಪೇಸ್ಟನ್ನು ತಯಾರಿಸ್ಕೊಳ್ಳೋಣ. ತುಂಬ ಗಟ್ಟಿನೂ ಕೂಡ ತುಂಬ ತೆಳುವು ಕೂಡ ಹಚ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಹದವಾಗಿ ಪೇಸ್ಟನ್ನು ತಯಾರಿಸ್ಕೊಳ್ಳಿ, ನುಣ್ಣಗೆ ರುಬ್ಕೊಳ್ಳಿ. ಇದನ್ನು ನೀವು ಬುಡದಿಂದ ಹಿಡಿದು ಕೂದಲೇ ಎಜ್ವರೆಗೂ ಕೂಡ ಲೆಂತ್ವರೆಗೂ ಕೂಡ ಯೂಸ್ ಮಾಡ್ಕೊಳ್ಬಹುದು. ಮತ್ತು ಇದನ್ನು 1 ಗಂಟೆಯ ನಂತರ ನೀವು ತಲೆ ಕೂದಲನ್ನು ವಾಶ್ ಮಾಡಬೇಕಾಗತ್ತೆ. ಜಾಸ್ತಿ ಹೊತ್ತು ಇಟ್ಟಾಗ ಕೂದಲು ಅಥವಾ ಸ್ಕ್ಯಾಲ್ಪಲ್ಲಿ ಸ್ವಲ್ಪ ಇಚಿಂಗ್ ಆಗೋದಾಗತ್ತೆ, ತುರಿಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ 1 ಗಂಟೆ ಸಫಿಷಿಯೆಂಟ್ ಆಗಿರುತ್ತೆ. 1 ಗಂಟೆ ನಂತರ ನೀವು ನಾರ್ಮಲ್ ಯಾವುದಾದ್ರೂ ಒಳ್ಳೆ ಹರ್ಬಲ್ ಶಾಂಪೂಯಿಂದ ವಾಶ್ ಮಾಡ್ಕೊಳ್ಬಹುದು. ನೊರೆಕಾಯನ್ನು ಸ್ವಲ್ಪ ಜಾಸ್ತಿ ಬಳಕೆ ಮಾಡಿಕೊಂಡು ಇದಕ್ಕೇನೆ ಸ್ವಲ್ಪ ನೊರೆ ಬರುತ್ತೆ, ಅದರಿಂದಲೇ ಕೂದಲನ್ನು ವಾಶ್ ಮಾಡ್ಕೊಳ್ಬಹುದು. ವಾರದಲ್ಲಿ ಒಮ್ಮೆ ಮಾಡ್ಕೊಳ್ಳಿ. 3 ತಿಂಗಳವರೆಗೂ ಕಂಟಿನ್ಯೂ ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಹಾಗೆ ಒಂದು ಕೂದಲು ಸಹ ಉದುರೋದಿಲ್ಲ, ಬಿಳಿ ಕೂದಲೆಲ್ಲ ಕಪ್ಪಾಗ್ತಾ ಬರುತ್ತೆ. ಸೊ ಸ್ನೇಹಿತರೆ, ಇವತ್ತಿನ ಈ ಹೇರ್ ಪ್ಯಾಕ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.